ಇಷ್ಟೆಲ್ಲ ನಿಬಂಧನೆಗಳನ್ನು ಹಾಕಿ ಹತ್ತು ಸಾವಿರ ರೂಪಾಯಿ ಕೊಡ್ಲಿಕ್ಕೆ ಏನಾದರೂ ಅವರು ಒಪ್ಕೊಂಡ್ರು. ಕೇವಲ ಹತ್ತು ಸಾವಿರ ರೂಪಾಯಿಗೆ ನೀನು ಒಪ್ಪಿಕೊಳ್ಳಬಾರದಿತ್ತು ಮೈಥಿಲಿ ಅಂತೇಳಿ ಏನು ಮಾಡ್ತಾರ ಸುಧಾಮೂರ್ತಿ ಅಮ್ಮನವರು ಹೇಳ್ತಾರ. ನಿನಗೆ ವ್ಯವಹಾರ ಗೊತ್ತಿಲ್ಲ. ಸಾಮಾನ್ಯವಾಗಿ ಪುಕ್ಕಟೆಯಾಗಿ ಯಾರೂ ದಾನ ಕೊಡುವುದಿಲ್ಲ. ಜೀವನದಲ್ಲಿ ಹಣ ಗಳಿಸುವುದು ಕಷ್ಟ. ಗಳಿಸಿದ ಹಣವನ್ನು ದಾನವಾಗಿ ಕೊಡುವುದು ಇನ್ನೂ ಕಷ್ಟ. ಪ್ರತಿಯೊಂದು ಸಲ ನಾನು ಹಣವನ್ನು ಪಡೆಯಲು ಹರಸಾಹಸ ಮಾಡಬೇಕಾಗುತ್ತದೆ. ಹನಿ ಹನಿ ಕೂಡಿದರೆ ಹಳ್ಳವಲ್ಲವೇ? ನನಗೆ ಈ ವಿಚಾರದಲ್ಲಿ ಅನುಭವವಿಲ್ಲ, ನಿನಗೆ ಈ ವಿಚಾರದಲ್ಲಿ ಅನುಭವವಿಲ್ಲ ಎಂದಳು. ನೆಕ್ಸ್ಟ್ ಮಂತ್ ಜಮ್ಮು ಹೋಗ್ತೀನಿ ಸಿಸ್ಟರ್ ಅಲ್ಲಿ. ಹೌದಾ ಬ್ರದರ್? ಓಕೆ, ಹ್ಯಾಪಿ ಜರ್ನಿ, ಖುಷಿಯಾಗಿ ಹೋಗ್ಬಿಟ್ಟು ಬನ್ನಿ. ಹೌದಾ? ಜಮ್ಮು ಎಲ್ಲ ಮೇ ಬಿ ಬರ್ಲಿಕ್ಕಾಗಲ್ಲ, ಹೋಗಿ ಬನ್ನಿ ಬ್ರದರ್. ನಾವು ಇಲ್ಲಿಂದನೇ ಏನು ಮಾಡ್ತೇವೆ, ಒಂದ್ಸಲ ವಿಡಿಯೋ ಕಾಲ್ ಮಾಡಿಬಿಟ್ಟು ನೋಡ್ತೇವೆ. Okay, yes, thank you for your support. ಅದು ನಿಜವೇ, ನಾನು ಜೀವನದಲ್ಲಿ ಹಣ ಗಳಿಸಿದ್ದು ಕಡಿಮೆ, ಆದರೆ ಖರ್ಚು ಮಾಡಿದ್ದು ಹೆಚ್ಚು. ನಾನು ಒಂದು ವಾರ ರಜೆಯಲ್ಲಿದ್ದೆ. ಅದಕ್ಕೆ ಸೋಮವಾರದ ದಿನ ನಾನು ಕಚೇರಿಗೆ ಬರಲು ಹೆದರುತ್ತೇನೆ. ನೂರಾರು ಇಮೇಲ್ಗಳು, ಕಾಗದಗಳು, ಪಾರ್ಸಲ್ಗಳು ನನ್ನ ಟೇಬಲ್ ಮೇಲೆ ರಾಶಿಯಾಗಿ ನನಗಾಗಿ ದಾರಿ ಕಾಯುತ್ತಾ ಕುಳಿತಿರುತ್ತವೆ. ಹಿಂದೆ ಬಕಾಸುರನ ಅನ್ನ ಬಂಡಿಗೆ ದಾರಿ ಕಾಯುತ್ತಾ ಕುಳಿತಂತೆ ನನ್ನ ಸೆಕ್ರೆಟರಿಗಳಂತೂ ಬೆವರು ಬಿಟ್ಟು ಹೋಗುತ್ತದೆ. ಅಂತ ಒಂದು ದಿನ ನಾನು ಕಾಗದಗಳನ್ನು ವಿಂಗಡಿಸುತ್ತಿದ್ದಾಗ ನನ್ನ ಸೆಕ್ರೆಟರಿ ಒಂದು ಕವರನ್ನು ಕೈಯಲ್ಲಿ ಹಿಡಿದಿದ್ದರು. ಅವರ ಮುಖದ ಮೇಲೆ ಅಚ್ಚರಿಯ ಭಾವ. ಈ ಕಾಗದದಲ್ಲಿ ಅಚ್ಚರಿ ಪಡುವಂಥದ್ದು ಏನಿದೆ ಎಂದು ಕೇಳಿದೆ. ಅವರು ಮಾತನಾಡದೆ ಆ ಕಾಗದವನ್ನು ನನ್ನ ಮುಂದಿಟ್ಟರು. ಅದೊಂದು ನಾಲ್ಕು ಸಾಲಿನ ಕಾಗದ. ನನಗೆ ನಿಮ್ಮ ಪರಿಚಯವಿಲ್ಲ, ನಾನೆಂದು ನಿಮ್ಮನ್ನು ನೋಡಿಲ್ಲ, ಆದರೆ ನೀವು ಬರೆದ ಅನುಭವಗಳನ್ನು ವಾರಪತ್ರಿಕೆಯಲ್ಲಿ, ದಿನಪತ್ರಿಕೆಗಳಲ್ಲಿ ಓದಿದ್ದೇನೆ. ಅದು ನನ್ನ ಹೃದಯವನ್ನು ತಟ್ಟಿದೆ. ಇವು ಕೇವಲ ಲೇಖನಗಳಲ್ಲ, ಈ ಲೇಖನಗಳ ಹಿಂದೆ ಅಪಾರವಾದ ದುಃಖವಿದೆ, ನೋವಿದೆ, ಅನುಭವವಿದೆ, ಧನ್ಯತಾ ಭಾವವಿದೆ. ಈ ಅನುಭವ ಬಂದಿರುವುದು ನಿಮಗೆ ನಿಮ್ಮ ಕೆಲಸದ ಮೂಲಕ. ಆ ಕೆಲಸವನ್ನು ನೀವು ಹೃದಯಾಳದಿಂದ ಪ್ರೀತಿಸುತ್ತಿರಬೇಕು. ಇಲ್ಲವಾದರೆ ಲೇಖನಗಳು ವಾಕ್ಯಗಳ ಬೀಡಾಗುತ್ತವೆ.
ಎಸ್, ನಾನು ತುಂಬ ಬ್ಯುಸಿಯಾಗಿದ್ದೆ. ಅದರಲ್ಲಿಯೂ ಹೊಗಳಿಕೆಯ ಕಾಗದಗಳು ನನಗೆ ಕೋಪವನ್ನೇ ತರುತ್ತದೆ. ಏಕೆಂದರೆ ಬಸವಣ್ಣನವರು ಹೇಳಿಲ್ಲವೇ, ಹೊಗಳಿ ಎನ್ನನ್ನ ಹೊನ್ನ ಸೂಲಕ್ಕೀದರಯ್ಯ. ಈ ಹೊಗಳಿಕೆಯ ಹಿಂದೆ ಮತ್ತೊಂದೇನಾದರೂ ಬೇಡಿಕೆ ಇರಬೇಕು ಎಂಬುದು ಅನುಭವ ಕಲಿಸಿದ ಪಾಠ. ಎಸ್, ಏನಾದರೂ ಹೊಗಳ್ತಾ ಇದ್ದಾರಾ ಅಂದ್ರೆ ಮತ್ತೊಂದೇನಾದರೂ ಬೇಡಿಕೆ ಇರ್ಬೋದೇನೋ ಅಂತ ಸುಧಾಮೂರ್ತಿ ಅಮ್ಮನವ್ರು ಏನು ಮಾಡ್ತಾರ, ಅರ್ಥ ಮಾಡ್ಕೋತಾರ. ಮತ್ತು ಅವ್ರಿಗೆ ಇನ್ನೊಂದು ಇಷ್ಟ ಆಗದೆ ಇರೋದು ಹೊಗಳೋದು, ಹೌದಾ? ಬಸವಣ್ಣನವ್ರು ಹೇಳಿದಾರ, ಹೊಗಳಿ ಹೊನ್ನ ಸೂಲಕ್ಕೆ ಏರಿಸ್ತಾರ ಅಂತೇಳಿ. ಹೊಗಳೋದಂದ್ರೇನು? ಸೂಲ ಸೂಲನೇ, ಹೌದಾ? ಹಾಗಾಗಿ ಹೊಗಳಿಕೆಗೆ ಏನು ಮಾಡಬಾರ್ದು ನಾವು, ಮೋಸ ಹೋಗಬಾರ್ದು ಅಲ್ವಾ? S.
Rupees forty received on PhonePe.
ಇಂಥ ಅತಿಶಯೋಕ್ತಿಯ ಕಾಗದವನ್ನು ನೋಡಲು ನನಗೆ ವೇಳೆ ಇಲ್ಲ. ಅದಕ್ಕೆ ನೀವು ಮಹತ್ವ ಕೊಡುವ ಕಾರಣವೂ ಇಲ್ಲ. ಬೆಳಗಿನ ವೇಳೆ ಅಮೂಲ್ಯವಾದದ್ದು, ಹಾಳು ಮಾಡಬೇಡಿ ಎಂದು ಖಾರವಾಗಿಯೇ ಹೇಳಿದೆ. ಮೇಡಮ್, ದಯವಿಟ್ಟು ಕಾಗದವನ್ನು ಪೂರ್ತಿಯಾಗಿ ಪೂರ್ತಿಯಾದರೂ ಓದಿರಲಿಲ್ಲ ಎಂದು ಅಂತ್ಯವನ್ನು ಹೇಳದೆ ಪತ್ತೇದಾರಿ ಕಾದಂಬರಿಯಂತೆ ಸುಮ್ಮನಾದರು. ಆದಿತ್ಯ ಬ್ರದರ್, ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಮ್ಮು ಕಾಶ್ಮೀರ ಮುಗಿಸಿದ್ದೆ, ಮತ್ತೆ ಹೋಗ್ತಾ ಇದ್ದೀನಿ. ಹೌದಾ? ಮತ್ತೆ ಇದಂದರೆ ಟ್ರಾನ್ಸ್ಫರ್ ಇರುತ್ತಾ ಬ್ರದರ್ ನಿಮ್ದು ಈ ಥರ ಎಲ್ಲ? ಎರಡು ಸಾವಿರದ ಹದಿನಾಲ್ಕು ಅಂತ ಹೇಳಿದ್ರೆ ಮೇ ಬಿ ಟೆನ್ ಇಯರ್ಸ್ ಆಯಿತು ನಿಮ್ದು ಈಗ ಅಲ್ಲಿ ಇದು ಮಾಡಿ ಸರ್ವಿಸ್ ಮಾಡಿ. ಮತ್ತೆ ಜಮ್ಮು ಕಾಶ್ಮೀರ ಹೋಗ್ತಾ ಇದ್ದೀರಾ? ಟ್ರಾನ್ಸ್ಫರ್ ಆ ಥರ ಏನಾದರೂ ಇರುತ್ತಾ? ಎಷ್ಟು ವರ್ಷ ಅಂತ ಅದನ್ನು ಬ ಬರೆದು ಕೊಡ್ತಾರ ಅಂತ ಹೇಳ್ತಾರಲ್ಲ, ten years, fifteen years, twenty twenty years. ನೀವು ಎಷ್ಟು ವರ್ಷ ಕೊಟ್ಟಿದ್ದೀರಿ ಮತ್ತು ಎಷ್ಟು ವರ್ಷ ಕಂಪ್ಲೀಟ್ ಆಯಿತು ಬ್ರದರ್ ನಿಮ್ಮದು?